ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ಕು ಲಲಿತಾ ಜಯಂತಿ. ಆಕೆ ಪ್ರಕಟಗೊಂಡ ದಿನ, ಮಾಘ ಮಾಸದ ಪೌರ್ಣಮಿ ಆಕೆ ಪ್ರಕಟಗೊಂಡ ದಿನ. ಈ ಸಲ ಫೆಬ್ರವರಿ 1ನೇ ತಾರೀಕು ಬರ್ತಾ ಇದೆ. ಪೌರ್ಣಮಿ ಕೂಡ ಇದೆ ಆ ದಿನ. 1ನೇ ತಾರೀಕು ಬೆಳಿಗ್ಗೆ 5:53ರಿಂದ ಪೌರ್ಣಮಿ ಇದೆ. 2ನೇ ತಾರೀಕು ಬೆಳಿಗ್ಗೆ 3:38ರ ತನಕ ಹುಣ್ಣಿಮೆ ಇರುತ್ತೆ. ಓಂ ಶ್ರೀ ಮಾತ್ರೇ ನಮಃ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಆಕೆಯ ಬಗ್ಗೆ ಇನ್ನಷ್ಟು ಡೀಪಾಗಿ ತಿಳ್ಕೊಳ್ಳೋಣ. ಈ ದಿನ ಲಲಿತೆಯ ಉಪಾಸನೆ ಮಾಡುವವರು ಅಥವಾ ಯಾವುದೇ ಶಕ್ತಿ ಉಪಾಸನೆ ಮಾಡುವವರು ನಿಮ್ಮ ಇಚ್ಛೆ ಈಡೇರಲು ಈ ದಿನ ಏನು ಮಾಡಬೇಕು ಅಂತ ಹೇಳ್ತೀನಿ. ವಿಡಿಯೋ ಕೊನೆ ತನಕ ನೋಡಿ. ಈ ಬ್ರಹ್ಮಾಂಡದ ಅಂತ್ಯದಲ್ಲಿ ಒಂದು ಶೂನ್ಯ ಇದೆ. ಆ ಶೂನ್ಯದಲ್ಲೂ ಚೈತನ್ಯ ಇದೆ. ಆ ಚೈತನ್ಯವೇ ಸ್ತ್ರೀ ರೂಪದಲ್ಲಿ ಪ್ರತ್ಯಕ್ಷವಾದಾಗ ಏನಾಗುತ್ತೆ? ಅವಳ ರಥವೇ ಶ್ರೀಚಕ್ರ, ಅವಳ ಆಯುಧಗಳೇ ನಮ್ಮ ಮನಸ್ಸು, ಅವಳು ನಮ್ಮೊಳಗೆ ಇರುವ ಅದ್ಭುತ ಜೀವಶಕ್ತಿ. ಆಕೆ ತಾಯಿ ಲಲಿತಾ ತ್ರಿಪುರ ಸುಂದರಿ. ದಶಮಹಾವಿದ್ಯೆಯಲ್ಲಿ ಬರುವ ಮೂರನೇ ವಿದ್ಯೆ ಶ್ರೀವಿದ್ಯೆಯಲ್ಲಿ ಮೂರನೇ ವಿದ್ಯೆ ಆಕೆದು. ಅತ್ಯಂತ ರಹಸ್ಯ ವಿದ್ಯೆಯೇ ಶ್ರೀವಿದ್ಯೆ. ಬ್ರಹ್ಮಾಂಡ ಪುರಾಣದಲ್ಲಿ ಒಂದು ಮಾತು ಬರುತ್ತೆ, ಯತ್ ಪಿಂಡೆ ತತ್ ಬ್ರಹ್ಮಾಂಡೆ ಅಂತ. ಅಂದರೆ ಬ್ರಹ್ಮಾಂಡದಲ್ಲಿ ಏನಿದೆಯೋ ಅದೇ ಮಾನವನೊಳಗಿದೆ ಇದೆ ಅಂತ, ಮಾನವನ ದೇಹದ ಒಳಗೆ ಇದೆ ಅಂತ. ದೇವತೆಗಳು ಹೊರಗಿಲ್ಲ, ಅಸುರರು ಕೂಡ ಹೊರಗಿಲ್ಲ, ಯುದ್ಧವೂ ಕೂಡ ಹೊರಗಿಲ್ಲ, ಎಲ್ಲವೂ ನಮ್ಮೊಳಗಿನ ಚೈತನ್ಯ ಸ್ಥಿತಿಗಳು ಅಂತ. ಲಲಿತಾದೇವಿಯ ಕತೆ ಪುರಾಣ ಕತೆ ಅಲ್ಲ, ಅದು ಆತ್ಮಜಾಗೃತಿಯ ನಕ್ಷೆ. ಈ ಲಲಿತಾ ಜಯಂತಿ ಆ ಪರಾಶಕ್ತಿ ಪ್ರಕಟಗೊಂಡ ದಿನ, ಅವತರಿಸಿದ ದಿನ, ಕುಂಡಲಿನಿ ಶಕ್ತಿ ಅತ್ಯಂತ ಸಕ್ರಿಯವಾಗಿರುವ ದಿನ. ಈ ದಿನ ಮಾಡಿದ ಜಪ, ಧ್ಯಾನ, ಲಲಿತ ಸಹಸ್ರನಾಮ ದಶಸಹಸ್ರ ಪಟ್ಟು ಫಲ ಕೊಡುತ್ತೆ. ದಕ್ಷಯಜ್ಞದ ಕತೆ ನಿಮಗೆಲ್ಲ ಗೊತ್ತಿರ್ಬೋದು, ಇಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತೀನಿ. ದಕ್ಷಯಜ್ಞದಲ್ಲಿ ಶಿವನಿಗೆ ಅಪಮಾನ ಆಗತ್ತೆ. ದೇವಿ ಸತಿ ಅವಮಾನ ಸಹಿಸಲಾರದೆ ತನ್ನ ದೇಹವನ್ನು ತ್ಯಾಗ ಮಾಡ್ತಾಳೆ. ಶಿವನಿಗೆ ಶಕ್ತಿ ಇಲ್ಲದಾಗ ಶಿವ ತಾಂಡವ ಮಾಡ್ತಾನೆ, ನಂತರ ಆಳವಾದ ಸಮಾಧಿಗೆ ಹೋಗ್ತಾನೆ. ಇದರಿಂದ ಒಂದು ತತ್ವ ಸ್ಪಷ್ಟವಾಗುತ್ತೆ, ಶಕ್ತಿ ಇಲ್ಲದ ಶಿವ ನಿಷ್ಕ್ರಿಯ ಎಂಬುದು. ಮುಂದೆ ಕಥೆಯಲ್ಲಿ ಶಿವನ ತೃತೀಯ ನೇತ್ರದಿಂದ ಮನ್ಮಥ ಭಸ್ಮವಾಗ್ತಾನೆ. ಆ ಭಸ್ಮದಿಂದಲೇ ಭಂಡಾಸುರನ ಜನನವಾಗುತ್ತೆ. ಭಂಡಾಸುರ ಅಂದರೆ ಕಾಮ, ಅಹಂಕಾರ, ಭೋಗಾಸಕ್ತಿ. ಅವನು ಹೊರಗಿನ ದೆವ್ವ ಅಲ್ಲ, ನಮ್ಮೊಳಗಿನ ಅಹಂಕಾರವೇ ಭಂಡಾಸುರ. ಭಂಡಾಸುರ ಬಂದಾಗ ದೇವತೆಗಳ ಮೇಲೆ ಆಕ್ರಮಣ, ದೇವತೆಗಳೆಲ್ಲ ಶಕ್ತಿ ಕಳ್ಕೋತಾರೆ. ಬ್ರಹ್ಮ ಸೃಷ್ಟಿ ಮಾಡಲಾರ, ವಿಷ್ಣು ಪಾಲನೆ ಮಾಡಲಾರ, ಇಂದ್ರಾದಿ ದೇವತೆಗಳಿಗೆ ಶಕ್ತಿ ಇರಲ್ಲ. ಅಹಂಕಾರ ಬಂದಾಗ ಜ್ಞಾನ, ಧರ್ಮ, ವಿವೇಕ ಎಲ್ಲವೂ ಸೋಲುತ್ತೆ. ಅದಕ್ಕಾಗಿ ದೇವತೆಗಳು ಮಹಾಯಾಗವನ್ನು ಮಾಡ್ತಾರೆ. ದೇವತೆಗಳು, ಪಂಚಭೂತಗಳು ತಮ್ಮ ಅಸ್ತಿತ್ವವನ್ನೇ ಯಾಗದ ಅಗ್ನಿಗೆ ಅರ್ಪಿಸ್ತಾರೆ. ಇದು ಸಿಂಬಾಲಿಕ್ ಆಗಿ ಹೇಳಿರುವಂಥದ್ದು. ಅಹಂಕಾರ ಸುಟ್ಟಾಗಲೇ ಪರಾಶಕ್ತಿ ಪ್ರತ್ಯಕ್ಷವಾಗ್ತಾಳೆ. ಲಲಿತ ಸಹಸ್ರನಾಮ ಹೇಳುತ್ತೆ, ದೇವಿ ಚಿದಗ್ನಿಕುಂಡದಿಂದ ಪ್ರತ್ಯಕ್ಷವಾಗ್ತಾಳೆ ಅನ್ನೋದು. ಇದು ಸಾಮಾನ್ಯ ಅಗ್ನಿಯಲ್ಲ, ಚೈತನ್ಯದ ಅಗ್ನಿ. ಲಲಿತಾಂಬಿಕೆ ನಮ್ಮೊಳಗಿನ ಕುಂಡಲಿನಿ ಶಕ್ತಿ. ಶಾಸ್ತ್ರ ಹೇಳುತ್ತೆ ಆಕೆಯೇ ಕುಂಡಲಿನಿ ಶಕ್ತಿ ಅಂತ. ಲಲಿತೆಯ ರಥ ಚಕ್ರರಾಜರಥ, ಅದೇ ಶ್ರೀಚಕ್ರ ಅಥವಾ ಶ್ರೀಯಂತ್ರ. ಶ್ರೀಚಕ್ರದ 9 ಆವರಣಗಳು ಕುಂಡಲಿನಿ ಮೂಲಾಧಾರದಿಂದ ಸಹಸ್ರಾರದವರೆಗೆ ಏರುವ ಹಂತಗಳು. ಶ್ರೀವಿದ್ಯಾ ಸಾಧನೆ ಅಂದರೆ ಕುಂಡಲಿನಿ ಶಕ್ತಿಯನ್ನು ಸುರಕ್ಷಿತವಾಗಿ ಮೇಲಕ್ಕೆ ಕರೆತರುವುದು. ಆಕೆಯ ಸಂಗಾತಿ ಕಾಮೇಶ್ವರ, ಶಿವನ ಇನ್ನೊಂದು ರೂಪ. ದೇವಿಯ ದೇಹದಿಂದ ಹುಟ್ಟಿದ ಸಂಪೂರ್ಣ ಸೃಷ್ಟಿ ಯಾವುದು ಅಂತ ನೋಡಿದ್ರೆ, ಆಕೆಯ ಕೂದಲಿಂದ ಅಂಧಕಾರ ಅಂದರೆ ಮಾಯೆ, ಎಡಕಣ್ಣಿಂದ ಬ್ರಹ್ಮ ಮತ್ತು ಲಕ್ಷ್ಮಿ, ಬಲಕಣ್ಣಿಂದ ವಿಷ್ಣು ಮತ್ತು ಪಾರ್ವತಿ, ಹೃದಯದಿಂದ ಬಾಲಾ ತ್ರಿಪುರ ಸುಂದರಿ, ಅಹಂಕಾರದಿಂದ ವಾರಾಹಿ, ಬುದ್ಧಿಯಿಂದ ಶ್ಯಾಮಲ ಮಂತ್ರಿಣಿ ದೇವಿ, ನಗುವಿನಿಂದ ವಿಘ್ನೇಶ್ವರ, ಉಸಿರಿನಿಂದ ವೇದಗಳು, ಆಕೆಯ ಗರ್ಜನೆಯಿಂದ 64 ಕೋಟಿ ಯೋಗಿನಿಯರು ಮತ್ತು ಭೈರವರು. ಇನ್ನು ರಥದ 8 ಚಕ್ರಗಳು, 8 ದಿಕ್ಕಿನ ದೇವತೆಗಳು. ಹೀಗೆ ದೇವಿಯ ದೇಹವೇ ಬ್ರಹ್ಮಾಂಡ. ಇನ್ನು ದೇವಿಯ ಆಯುಧಗಳ ಆಂತರಿಕ ಅರ್ಥ ಏನು ಅಂತ ನೋಡಿದ್ರೆ, ಇಕ್ಷುಕೋದಂಡ ಅಂದರೆ ಬಿಲ್ಲಿನ ಬಾಣಗಳು, ಬಿಲ್ಲಿನ ಬಾಣ, ಮನಸ್ಸು ಅದು. 5 ಪುಷ್ಪ ಬಾಣಗಳು, 5 ಇಂದ್ರಿಯಗಳು. ಪಾಶ ಅಂದರೆ ಆಸಕ್ತಿ, ಅಂಕುಶ ಅಂದರೆ ಕ್ರೋಧ.
ದೇವಿ ಶತ್ರುವನ್ನು ಕೊಲ್ಲುವುದು ಈ ಮಾತಿನ ಒಳಾರ್ಥ ನಮ್ಮ ಒಳಗಿರುವ ಅಹಂಕಾರವನ್ನು ನಾಶ ಮಾಡುವುದು. ಲಲಿತ ಸಹಸ್ರನಾಮದಲ್ಲಿ ಒಂದು ಸ್ತೋತ್ರ ಬರುತ್ತೆ. ತಾಪತ್ರಯಾಗ್ನಿ ಸಂತಪ್ತ ಸಮಾಹ್ಲಾದನ ಚಂದ್ರಿಕಾ ತರುಣಿ ತಾಪಸಾರಾಧ್ಯ ತನುಮಧ್ಯ ತಮೋಪಹ ಅಂತ. ಇದರ ಅರ್ಥ ಏನು ಗೊತ್ತಾ? ದೈಹಿಕವಾದ ಮತ್ತು ಮಾನಸಿಕವಾದ ಕಷ್ಟಗಳಿಂದ ಯಾರು ನೊಂದಿದ್ದಾರೋ ಅವರಿಗೆ ಆಹ್ಲಾದ ಕೊಡುವ ಚಂದ್ರನ ಬೆಳದಿಂಗಳಿನಂಥವಳು ಅವಳು. ತರುಣಿ ಅವಳು, ತಪಸ್ಸು ಮಾಡುವವರಿಂದ ಆರಾಧಿಸಲ್ಪಡುವವಳು, ದೇಹದ ಮಧ್ಯೆ ಇರುವವಳು, ತಮೋಗುಣವನ್ನು ನಾಶ ಮಾಡುವವಳು ಎಂಬ ಅರ್ಥ. ಸೊ ಅವಳು ಕೇವಲ ದೇವಿಯಲ್ಲ, ಪರಿಪೂರ್ಣ ಚೈತನ್ಯ. ಭಯ ಗೊಂದಲ ಇಲ್ಲದ ಕೇವಲ ಆನಂದ, ಶಾಂತಿ ಮತ್ತು ಪರಿಪೂರ್ಣತೆ, ಇದು ಉನ್ನತ ಚೈತನ್ಯದ ಸ್ಥಿತಿ. ಕುಂಡಲಿನಿ ಶಕ್ತಿನೂ ಆಕೆನೇ. ಕುಂಡಲಿನಿ ಜಾಗೃತವಾದಾಗ ವ್ಯಕ್ತಿಯ ಚಿಂತನೆ ಬದಲಾಗತ್ತೆ, ಜೀವನದ ದೃಷ್ಟಿಕೋನ ಬದಲಾಗತ್ತೆ, ಮಂತ್ರಗಳು ವಿಶೇಷ ಕಂಪನ ಸೃಷ್ಟಿಸುತ್ತೆ, ನಾಡಿಗಳಲ್ಲಿ ಚಲನೆ ಉಂಟಾಗುತ್ತೆ, ಶಕ್ತಿ ಮೇಲಕ್ಕೆ ಏರುತ್ತೆ. ಶಕ್ತಿ ತತ್ವ ಸದಾ ಶಿವ ಚೈತನ್ಯ ಜೊತೆಗೆ ಏಕವಾಗಲು ಬಯಸುತ್ತೆ. ಇದೇ ಕುಂಡಲಿನಿ ಯಾತ್ರೆಯ ಅಂತಿಮ ಗುರಿ. ತಾಯಿ ಲಲಿತಾಂಬಿಕೆ ಮಹಾಸುಂದರಿ, ಸೌಂದರ್ಯ, ಶಾಂತಿ, ಸ್ಥಿರತೆಯ ಪ್ರತೀಕ. ಆ ಬ್ರಹ್ಮಕೀಟ ಜನನಿ ಆಕೆ. ಆಕೆಯ ರೂಪ ಭಯವಿಲ್ಲ, ಕೋಪವಿಲ್ಲ, ಅಶಾಂತಿ ಇಲ್ಲ. ಬ್ರಹ್ಮಾಂಡ ಪುರಾಣ ಹೇಳುತ್ತೆ, ತಾಯಿಯನ್ನು ಹೊರಗೆ ಹುಡುಕಬೇಡಿ, ಧ್ಯಾನ ಮತ್ತು ಸಾಧನೆ ಮೂಲಕ ಒಳಗೆ ಅನುಭವಿಸಬೇಕು ಆಕೆಯನ್ನು ಅಂತ. ಲಲಿತಾದೇವಿಯು ಮನಸ್ಸಿನ ಪಕ್ವತೆಗೆ ದೊರಕುವ ಮಹಾಶಕ್ತಿ. ಜೀವನಕ್ಕೆ ಬೇಕಾದ ಭೋಗ ಮೋಕ್ಷ ಎರಡನ್ನು ಕೊಡ್ತಾಳೆ ಆಕೆ. ಆಕೆ ಸಮತೋಲನವನ್ನು ಕಲಿಸುವ ದೇವಿ. ಕೆಂಪು ವರ್ಣ, ಅರುಣವರ್ಣ ಆಕೆಯ ಬಣ್ಣ. ಅದು ಕಾಮವಲ್ಲ, ಕೋಪವಲ್ಲ, ಅದು ಜೀವಶಕ್ತಿ, ಹೃದಯದ ಸ್ಪಂದನೆ. ಅವಳು ಜೀವಂತ ದೇವಿ, ಹೃದಯದ ಶಕ್ತಿ ಆಕೆ. ಆಕೆಯನ್ನು ಆರಾಧಿಸುವುದರಿಂದ ಸಿಗುವ ಫಲಗಳು ಏನು ಅಂತ ನೋಡಿದ್ರೆ, ಭೌತಿಕ ಸುಖ ಅಂದರೆ ಭೋಗ, ಮಾನಸಿಕ ಶಾಂತಿ, ಆಕರ್ಷಣೆ ಮತ್ತು ತೇಜಸ್ಸು, ವಾಕ್ಸಿದ್ಧಿ, ಸಂಗೀತ, ಕಲಾ ಪ್ರತಿಭೆ, ಕಾವ್ಯ, ಐಶ್ವರ್ಯ, ಆತ್ಮಜ್ಞಾನ, ಅಂತಿಮವಾಗಿ ಮೋಕ್ಷ. ಇದರ ಅರ್ಥ ಏನು ಅಂತ ನೋಡಿದ್ರೆ, ಜೀವನಕ್ಕೆ ಬೇಕಾದ ಸುಖ ಸಮೃದ್ಧಿಗಳನ್ನು ಕೊಟ್ಟು ನಿಮ್ಮನ್ನು ತೃಪ್ತಿಗೊಳಿಸಿ ಆಮೇಲೆ ಮೋಕ್ಷ ಕರುಣಿಸ್ತಾಳೆ ಅನ್ನೋದು ಇದರ ಅರ್ಥ.
ಇನ್ನು ಫೆಬ್ರವರಿ 1ನೇ ತಾರೀಕು ಹುಣ್ಣಿಮೆ ಇದೆ. ನಿಮ್ಮಿಂದ ಸಾಧ್ಯವಾದರೆ ಆ ದಿನ ಉಪವಾಸ ಮಾಡಿ, ಆಗಿಲ್ಲ ಅಂದರೆ ಹಣ್ಣು ತರಕಾರಿ ಸೇವಿಸಿ ಉಪವಾಸ ಮಾಡಿ. ಭಾನುವಾರ ಅಂತ ತಾಮಸಿಕ ಆಹಾರ ತಿನ್ನಬೇಡಿ. ಈ ದಿನ ಲಲಿತೆಗೆ, ನಿಮ್ಮ ತಾಯಿ, ನಿಮ್ಮ ದೇವಿ ಲಲಿತೆಗೆ ಮೀಸಲಿಡಿ. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಕೆಂಪು ಅಥವಾ ಹಸಿರು ಅಥವಾ ಪಿಂಕ್ ಕಲರ್ ಈ ಥರ ಬಟ್ಟೆಯನ್ನು ಧರಿಸಿ. ಆ ದಿನ ತುಪ್ಪದ ದೀಪ ಹಚ್ಚಿ ಆ ದೀಪಕ್ಕೆ ಕೇಸರಿ ದಳ ಇದ್ದರೆ ಹಾಕಿ ದೀಪ ಹಚ್ಚಿ, ಇಲ್ಲವೆಂದಾದಲ್ಲಿ ಏಲಕ್ಕಿ ಬೀಜವನ್ನು ಪುಡಿ ಮಾಡಿ ತುಪ್ಪದಲ್ಲಿ ಮಿಕ್ಸ್ ಮಾಡಿ ದೀಪವನ್ನು ಹಚ್ಚಿ. ಇದರಿಂದ ಅಬಂಡೆನ್ಸ್ ಅಟ್ರ್ಯಾಕ್ಟ್ ಆಗತ್ತೆ. ಸ್ವಲ್ಪ ಪರಿಮಳದ ಹೂಗಳನ್ನು ಅರ್ಪಿಸಿ ಆಕೆಗೆ. ಪರಿಮಳದ ಹೂವು ಅಂದರೆ ಮಲ್ಲಿಗೆ, ಸಂಪಿಗೆ ಈ ಥರ. ಮತ್ತು ಬೆಲ್ಲದ ಪಾನಕ ನೈವೇದ್ಯ ಮಾಡ್ಬೋದು ಮತ್ತು ದಾಳಿಂಬೆಯನ್ನು ನೈವೇದ್ಯ ಮಾಡಿ ಚಂದ ಮಾಡಿ ಪೂಜೆ ಮಾಡಿ. ಲಲಿತ ಸಹಸ್ರನಾಮ ಹೇಳುವವರು ಹೇಳಿ, ಹೇಳದವರು ಕೇಳಿಸ್ಕೊಳ್ಳಿ. ಓಂ ಶ್ರೀ ಮಾತ್ರೇ ನಮಃ ಅನ್ನುವ ಮಂತ್ರವನ್ನು ಎಷ್ಟು ಸಲ ಬೇಕಾದರೂ ಜಪಿಸ್ಬೋದು. ಆದರೆ ಇದೆಲ್ಲ ಮಾಡ್ತಾ ಇರೋದು ನಿನ್ನ ಕೃಪೆಗೆ, ನಿನ್ನ ಪ್ರೀತಿಗೋಸ್ಕರ ಮಾಡ್ತಾ ಇದ್ದೇನೆ ಅಂತ ಹೇಳಿ. ಇನ್ನು ರಾತ್ರಿ ಚಂದ್ರ ಪೂರ್ತಿಯಾಗಿ ಕಾಣಿಸಿಕೊಂಡಾಗ ಪೂರ್ಣ ಚಂದ್ರನ ಬಿಂಬದಲ್ಲಿ ಆಕೆಯ ಮುಖವನ್ನು ಧ್ಯಾನಿಸಿ ಮಾನಸ ಪೂಜೆ ಮಾಡಬೇಕು. ಮಾನಸ ಪೂಜೆ ಅಂದರೆ ಮನಸ್ಸಿನಲ್ಲಿ ಪೂಜೆ ಮಾಡೋದು. ಮಾನಸಿಕ ಪೂಜೆ ಅಂತಂದರೆ ನಾರ್ಮಲಾಗಿ ನಾವು ಏನು ಪೂಜೆ ಮಾಡ್ತೀವೋ ಅದನ್ನು ಮನಸ್ಸಲ್ಲಿ ಕೂತ್ಕೊಂಡು ಮಾಡುವಂಥದ್ದು. ದೀಪ, ಅರಿಶಿನ, ಕುಂಕುಮ, ಹೂವು ಎಲ್ಲವನ್ನು ಮನಸ್ಸಿನಲ್ಲೇ ನೀವು ಅರ್ಪಿಸೋದು ಆಕೆಗೆ. ಎಲ್ಲವೂ ಉತ್ಕೃಷ್ಟವಾದ್ದನ್ನು ಹೂವು ಹಣ್ಣುಗಳಿಂದ, ಡ್ರೈ ಫ್ರೂಟ್ಸ್ ಈ ಥರ ಎಲ್ಲ ಒಳ್ಳೊಳ್ಳೆ ಇದನ್ನು ಅವಳಿಗೆ ಅರ್ಪಿಸಿ ಪೂಜೆ ಮಾಡೋದು. ಮನಸ್ಸಿನಲ್ಲಿ ತುಂಬ ರಿಚ್ಚಾಗಿ ಪೂಜೆ ಮಾಡಬೇಕು. ಇದರಿಂದ ನಿಮ್ಮ ಇಷ್ಟಾರ್ಥ ಈಡೇರುತ್ತೆ. ಹಾಗೆ ಭಯ ಆತಂಕ ಇರುವವರು ಚಂದ್ರನ ಬಿಂಬದಲ್ಲಿ ಆಕೆಯ ಮುಖವನ್ನು ಧ್ಯಾನಿಸಬೇಕು. ಮಿನಿಮಮ್ 12 ನಿಮಿಷ ಆದರೂ ಧ್ಯಾನ ಮಾಡಬೇಕು. ಧ್ಯಾನ, ಜಪ, ಪೂಜೆ, ಲಲಿತ ಸಹಸ್ರನಾಮ ಯಾವುದು ನಿಮಗೆ ಇಷ್ಟವೋ ಅದನ್ನು ಮಾಡಿ. ಈ ಅವಕಾಶ ಕಳ್ಕೋಬೇಡಿ. ಒಟ್ಟಿನಲ್ಲಿ ಏನಾದರೂ ಮಾಡಿ. ಇನ್ನೊಂದು ವಿಚಾರ ಹೇಳಬೇಕಿತ್ತು. ಶ್ರೀಚಕ್ರ ಇದ್ದರೆ ಅದರ ಮೇಲೆ ಕೂಡ ಧ್ಯಾನ ಮಾಡ್ಬೋದು. ಅಂದರೆ ಶ್ರೀಚಕ್ರದ ತ್ರಾಟಕನೂ ಮಾಡಬಹುದು, ಇಲ್ಲಾಂದರೆ ಅದರ ಧ್ಯಾನ ಕೂಡ ಮಾಡಬಹುದು. ಸೊ ಈ ದಿವಸ ನಿಮ್ಮ ಇದನ್ನು ವೇಸ್ಟ್ ಮಾಡ್ದೇನೆ ಯೂಸ್ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ ಎಲ್ಲರಿಗೂ ಅಂತ ಹೇಳ್ತಾ thank you for watching.